ಮಹಾಮಂತ್ರಿಗಳೇ, ಇದನ್ನು ಪಂಡಿತ ರಾಮಕೃಷ್ಣರ ಅದೃಷ್ಟ ಎಂದುಕೊಳ್ಳಿ ಅಥವಾ ಸುಸಮಯ ಎಂದುಕೊಳ್ಳಿ. ಆದರೆ ಈಗ ರಾಜ್ಯಕ್ಕೆ ಪಂಡಿತ ರಾಮಕೃಷ್ಣರ ಅಗತ್ಯವಿದೆ.
ಆದರೆ ಪಂಡಿತ ರಾಮಕೃಷ್ಣರಿಗೆ ಕೊಟ್ಟಿರುವ ಶಿಕ್ಷೆಯ ಅವಧಿ ಮುಗಿಯಲು ಇನ್ನೂ ಸಮಯವಿದೆ.
ತಿಳಿದಿದೆ. ಆದರೆ ಸಂವಿಧಾನ ಏನು ಹೇಳುತ್ತದೆ ಎಂದರೆ, ದೇಶದ್ರೋಹಿಗೆ ಕ್ಷಮೆ ದೊರೆಯಬಾರದು, ಆದರೆ ದೇಶಭಕ್ತನಿಗೆ ಕ್ಷಮೆ ದೊರೆಯಬೇಕು ಎಂದು. ಈಗ ರಾಜ್ಯದ ಅಗತ್ಯವೆಂದರೆ ಆ ಕಳ್ಳನನ್ನು ನಾವೀಗ ಹಿಡಿಯುವುದು. ಆ ಜವಾಬ್ದಾರಿಯನ್ನು ಈಗ ಯೋಗ್ಯ ವ್ಯಕ್ತಿಗೆ ಮಾತ್ರ ನೀಡಬೇಕು, ಬುದ್ಧಿವಂತನಿಗೆ, ಅಂದರೆ ರಾಮಕೃಷ್ಣರಂತವರಿಗೆ.
ಅವಶ್ಯ ಮಹಾರಾಜರೇ, ಸತ್ಯವಾದ ಮಾತು.
ಓಹೋ, ಸತ್ತೋದೆ ಅಮ್ಮ, ಬದುಕೊಂಡೆ, ಜೀವ ಏನೋ ಉಳಿತು. ನಿನ್ ಭಾರ ಹೊತ್ಕೊಂಡ್ಮೇಲೆ ನನ್ ಜೀವ ಹೇಗ್ ಸಹಾಯ ಮಾಡುತ್ತೋ ನನಗ್ ಗೊತ್ತಿಲ್ಲ.
ಚಿಕ್ಕೋನಿದ್ದಾಗ ನಿನ್ನನ್ನು ಎತ್ಕೊಂಡೆ ತಿರುಗ್ತಾ ಇದ್ದೆ ನಾನು. ಈಗ ನಾನು 2 ನಿಮಿಷ ನಿನ್ ಮೇಲೆ ಕೂತ್ಕೊಂಡಿದ್ದಕ್ಕೆ ನಿನ್ ಪ್ರಾಣನೇ ಹೋಯ್ತು ಅಂತೀಯಾ? ನೀವೇನ್ ಹೇಳ್ಬೇಕು ಅಂದ್ರೆ, ಪ್ರಾಣ ಇದ್ದ ಅಂದ್ರೆ ಪರಮಾತ್ಮನೇ ಇದ್ದ ಹಾಗೆ.
ಹಾ, ಯಾವಾಗಿಂದ ಈ ದಡ್ಡ ನಮ್ಮ ಮನೆಗ್ ಬಂದ್ನೋ?
ನಿಮಗ್ ಚೆನ್ನಾಗ್ ಗೊತ್ತಿದೆ ಅವನ ಹೆಸರು ಗೋವಿಂದ ಅಂತ, ಆದ್ರೂ ನೀವು ಅವನಿಗೆ ದಡ್ಡ ಅಂದ್ರಿ.
ಹಾ, ಯಾವಾಗಿಂದ ಈ ಮಹಾಜ್ಞಾನಿ ಆರೋಗ್ಯಕ್ಕೆ ಹಾನಿ ಮನೆಗ್ ಬಂದಿದನೋ ಒಂದು ಕ್ಷಣನೂ ಕಷ್ಟ ನನ್ನಿಂದ ದೂರ ಆಗಿಲ್ಲ.
ನನಗ್ ಚೆನ್ನಾಗ್ ಗೊತ್ತಿದೆ ಇನ್ನೊಬ್ಬರ ತಪ್ಪನ್ ಹುಡ್ಕೋದ್ರಲ್ಲಿ ನಿಮಗ್ ನೀವೇ ಸಾಟಿ ಅಂತ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಈ ಮನೇಲಿ ಮಹಾಭಾರತ ಶುರುವಾಗೋಕ್ಕೂ ಮುಂಚೆ ನಿಮ್ ಗಂಟನ್ ನೀವ್ ಎತ್ಕೊಳ್ಳಿ, ಇಲ್ಲಿಂದ ಹೊರಡಿ. ಇವನ್ ಗಂಟೆಲಿದೆ, ನಾನ್ ನೋಡ್ತೀನಿ.
ಓಹೋ, ಕೋಲು ಹಿಡಿದ ಯೋಧೆ ನಮ್ಮಮ್ಮ. ನಿನ್ನ ಕೋಲಿನೇಟ್ ತಿಂದೇನೆ ನಾನ್ ದೊಡ್ಡವನಾಗಿರೋದು. ಇಷ್ಟೊಂದು ದಯೆ ಅವಶ್ಯಕತೆ ಇಲ್ಲ ನನ್ಗೆ. ಓ ಶಾರದಾ ಮಹಾತಾಯಿ, ನಿನ್ ಮೆದುಳನ್ನೇನಾದ್ರೂ ನಿನ್ ತಮ್ಮನ್ ಜೊತೆ ಬದಲಾಯಿಸ್ಕೊಂಡ? ಇಷ್ಟ್ ಬೇಗ ಮರ್ತೋದ್ಯಾ ಮಹಾರಾಜರು ಏನ್ ಘೋಷಣೆ ಮಾಡಿದ್ರು ಅಂತ? ಇಂದು ಆಸ್ಥಾನದಲ್ಲಿ ಕಿರೀಟ ಕಳ್ತಾನಕ್ ಬಂದಿರೋ ಆ ಕಳ್ಳನ್ನ ಹಿಡಿಯೋದಕ್ ಹೋಗೋದಿದೆ. ಅದನ್ನ ನಾನು ದೇಶಭ್ರಷ್ಟನಾಗಿಯೂ ಮಾಡಬಹುದು. ಮಹಾರಾಜರು ಕೊಟ್ಟಿರೋ ಈ ಅವಕಾಶನ ಉಪಯೋಗಿಸ್ಕೊಳ್ದೆ ಹೇಗಿರ್ಲಿ?
ಪಂಡಿತ ರಾಮಕೃಷ್ಣನನ್ನು ಅವನ ಅದೃಷ್ಟವೇ ಉಳಿಸಿದ್ದು. ಆದರೆ ಕಿರೀಟ ಕಳ್ಳನನ್ನು ಹಿಡಿಯುವ ಅದೃಷ್ಟ ನಮಗೆ ಒಲಿದಿದೆ. ಈಗ ನೋಡುತ್ತೀರಿ, ಮಹಾರಾಜರ ಕಿರೀಟವನ್ನು ಕದ್ದ ಕಳ್ಳನನ್ನು ಹಿಡಿದ ಶ್ರೇಯಸ್ಸಿನ ಕಿರೀಟ ನಮ್ಮ ತಲೆಯ ಮೇಲೆ ಬಂದು ಕೋರುತ್ತದೆ. ನನ್ನ ಪ್ರೀತಿಯ ಸಹೋದರಿ ಅನಂತಲಕ್ಷ್ಮಿಯಲ್ಲಿ ಕಾಣುತ್ತಿಲ್ಲವಲ್ಲ. ಅರೆ ತಂಗಿ, ಬಾ ಬಾ ಸಹೋದರಿ ಬಾ. ಅವನನ್ನು ಯಾಕೆ ಇವಳು ಕರೆದುಕೊಂಡು ಬಂದಿದ್ದಾಳೆ? ಬಾ.
ನನ್ ವಿಶ್ವಾಸದ ಪ್ರಕಾರ ಆಸ್ಥಾನದಲ್ಲಿ ಕಳ್ತನ ಆಗ್ತಿರೋದೆಲ್ಲ ಹೊರಗಡೆಯವ್ರು ಮಾಡ್ತಿಲ್ಲ, ಯಾರೋ ಒಳಗಡೆಯವರೇ ಮಾಡ್ತಿರ್ಬೇಕು.
ನಿಮ್ಗಿಷ್ಟೆಲ್ಲ ಗೊತ್ತಿದೆ ಅಂದ್ಮೇಲೆ ಇದು ಗೊತ್ತಿರುತ್ತೆ ಕಳ್ತನ ಮಾಡ್ತಿರೋದು ಯಾರು ಅಂತ.
ಅದನ್ ಕಂಡಿಡಿಯೋಕ್ಕೋಸ್ಕರನೇ ನಾನು ಆಸ್ಥಾನಕ್ಕೆ ಹೋಗ್ಲೇಬೇಕು. ಅದು ಇವತ್ತಿನ ರಾತ್ರಿನೇ ಹೋಗ್ಬೇಕು.
ಅಪ್ಪ, ಸಮಯ ಬೇಗ ಬದ್ಲಾಗತ್ತೆ ಅಂತ ಕೇಳ್ಪಟ್ಟಿದ್ದೆ, ಇವತ್ತು ನೋಡ್ತಾನೂ ಇದೀನಿ. ಇಷ್ಟೊತ್ತು ನೀವು ಕಳ್ಳನ್ ತರ ಅಡ್ಗಿದ್ರಿ, ಈಗ ನೀವು ಅಡ್ಗಿರೋ ಕಳ್ಳನ ಹುಡುಕ್ತಿದ್ದೀರಿ. ಎಂತ ಸಮಯ ನೋಡಿ.
ಲಾಮಾ, ನಾನು ಬರ್ತೀನಿ ನಿನ್ ಜೊತೆ.
ಸುಮ್ನಿರೋ, ನಾನು ಗಂಟೆ ಬಾರಿಸ್ಕೊಂಡು ಎಲ್ರನ್ನೂ ಎಪ್ಸಕ್ ಹೋಗ್ತಿಲ್ಲ, ಅಲ್ಲಿ ಆ ಕಳ್ಳರನ್ನ ಹಿಡ್ಕೊಂಡು ನಾಲ್ಕು ಹಾಕೋದಕ್ಕೆ ಹೋಗ್ತಿದ್ದೀನಿ.
ಲಾಮಾ, ನಿನಗ್ ಗೊತ್ತಲ್ಲ ಲಾತ್ಲಿ ಆಸ್ಥಾನದಲ್ಲಿ ಎಷ್ಟು ಕತ್ಲಿಲ್ಲತ್ತೆ ಅಂತ? ನೀನೊಬ್ನೇ ಹೋಗಕ್ಕಾಗತ್ತಾ?
ವಾ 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 ವಾ, ನನ್ನ ಚಿಕ್ಕ ಪುರುಷ, ದೊಡ್ಡ ಪುರುಷ ನೀನು ಬೇಗ ಆಗುವೆ. ಅದಕ್ಕೂ ಮುಂಚೆ ಎಷ್ಟು ಜಾಣನಾಗ್ಬಿಟ್ಟೆ. ನಡಿ, ನಾವಿಬ್ರು ಆಸ್ಥಾನಕ್ಕೆ ಹೋಗೋಣ, ಜೊತೆ ಜೊತೆಯಾಗಿ ಹೋಗೋಣ.
ತಂಗಿ, ಈ ವಿಷಯ ಹೇಳು, ಅವನು ನಿನ್ನ ಜೊತೆ ಬಂದನೋ ನೀನೇ ಅವನನ್ನು ಕರೆದುಕೊಂಡು ಬಂದಿಯೋ?
ಅಣ್ಣ, ನಾನೇ ಇವನನ್ನು ಕರೆದುಕೊಂಡು ಬಂದಿದ್ದು.
ಏಕೆ?
ಕಳ್ಳನನ್ನು ಹುಡುಕಲು ಇವನು ನಮಗೆ ಸಹಾಯ ಮಾಡುತ್ತಾನೆ.
ಇವನು ಮುಖವನ್ನು ನೋಡಿದರೆ ನಮಗನಿಸುತ್ತದೆ ಅವನಿಗೆ ಅವನೇ ಸಹಾಯ ಮಾಡಿಕೊಳ್ಳುವ ಸ್ಥಿತಿಯಲ್ಲಿಲ್ಲ ಎಂದು.
ಇಲ್ಲ ಅಣ್ಣ, ಗೋವಿಂದ ತುಂಬಾ ಬುದ್ಧಿವಂತ, ನೋಡಕ್ ಮಾತ್ರ ಮುಗ್ಧ ಅಷ್ಟೆ. ಆ ದಿನ ಇವನೇ ನನ್ನನ್ನು ಕಾಪಾಡಿದ್ದಲ್ಲವೇ?
ನೆನಪಿದೆ, ನಮಗೆಲ್ಲವೂ ನೆನಪಿದೆ. ಆದರೆ ನಿನಗೆ ಮರೆತು ಹೋಗಿದೆ ಈತ ಪಂಡಿತ ರಾಮಕೃಷ್ಣನ ಸಂಬಂಧಿ ಎಂಬುದು.
ಅದಕ್ಕೆ ತಾನೇ ಇವನು ತೆನಾಲಿಯಿಂದಲೇ ಬಂದಿರುವುದು. ತೆನಾಲಿಯ ನೀರಿನಲ್ಲೇ ಏನೋ ವಿಶೇಷವಿರಬಹುದು. ಅಲ್ಲಿ ಹುಟ್ಟಿರುವವರೆಲ್ಲರೂ ಬುದ್ಧಿವಂತರೇ ಆಗಿದ್ದಾರೆ.
ಸರಿ, ಈತ ಕಳ್ಳನನ್ನು ಹಿಡಿಯುವ ಯಾವ ಯೋಚನೆ ಮಾಡಿದ್ದಾನೆ?
ಗುರುಗಳೇ, ನಾನಿದೀನಲ್ಲ, ಇನ್ನು ಚಿಂತೆ ಯಾಕೆ?
ನೀನು ಇರುವುದೇ ನಮಗೆ ಚಿಂತೆ.
ನೀವ್ ಚಿಂತೆ ಬಿಟ್ಬಿಡಿ ಗುರುಗಳೇ.
ಯಾಕೆ?
ನಾನು ಇತ್ತೀಚೆಗಷ್ಟೇ ಕಲ್ತಿದ್ದೀನಿ.
ಏನು ಕಲಿತೆ?
ಏನ್ ಕಲ್ತಿದ್ದೀನಿ ಅಂದ್ರೆ, ಏನಾಗತ್ತೋ ಅದು ಕಾಣಲ್ಲ, ಅದಾಗತ್ತೆ. ಯಾಕಂದ್ರೆ ಒಳಗಡೆ ಅದಿದೆ, ಹೊರಗಡೆ ಕಾಣಿಸೋದಿಲ್ಲ.
ಮತ್ತೊಮ್ಮೆ ಹೇಳು.
ನಾನೇನ್ ಹೇಳ್ತಿದ್ದೆ ಅಂದ್ರೆ, ಏನಾಗತ್ತೆ ಅದು ಕಾಣಿಸೋದಿಲ್ಲ, ಅದ್ ಕಾಣತ್ತೆ, ಅದಾಗಿರತ್ತೆ, ಒಳಗಡೆಯಿಂದ ಆಗಿರತ್ತೆ, ಹೊರಗಡೆ ಕಾಣಿಸೋದಿಲ್ಲ.
ಅಯ್ಯೋ, ಮೊದಲು ಹೇಳುವುದನ್ನು ಕಲಿ. ಹಿಂದೆ ಸರಿ, ಹಿಂದೆ ಸರಿ, ನಡಿ.
ಇವನ ಮಾತಿನ ಅರ್ಥವೇನೆಂದರೆ ಒಳಗಿನವನೇ ಯಾರೋ ಕಳ್ಳ ಎಂದು, ಯಾರೂ ಹೊರಗಿನವನಲ್ಲ.
ಹಾ, ಹಾಗೂ ಆಗ್ಬಹುದು ಸಹೋದರಿ ಅವರೇ. ಆದ್ರೆ ಈ ತರ ನಾವು ಯೋಚನೆನೂ ಮಾಡಿರ್ಲಿಲ್ಲ. ಒಳಗಿಂದು ಹೊರಗ್ ಬಂದಾಗ ಅದ್ರ ಪ್ರತೀಕ್ಷೆ
ಮಾಡಬಾರದು. ನಾವು ಇಂದು ರಾತ್ರಿಯೇ ಅರಮನೆಗೆ ಹೋಗಬೇಕು ಹಾಗೂ ಪರೀಕ್ಷೆ ಮಾಡಬೇಕು. ಇದನ್ನೇ ಹೇಳಲು ಹೊರಟಿದ್ದ ಗೋವಿಂದ.
ಹಾ, ಹೌದು,
ಇದು ಒಳ್ಳೆಯ ವಿಚಾರ. ಆದರೆ ನಾವು ಇದನ್ನು ಯೋಚಿಸಿರಲಿಲ್ಲ.
ನಾನು ಯೋಚಿಸಿರ್ಲಿಲ್ಲ.
ನಾನು ಯೋಚಿಸಿಲ್ಲ, ನಾನು ಯೋಚಿಸಿಲ್ಲ ಎಂದು ಹೇಳಿ ಸಮಯ ವ್ಯರ್ಥ ಮಾಡಬಾರದು. ಇದನ್ನೇ ಹೇಳುತ್ತಿದ್ದಾನೆ ಗೋವಿಂದ. ಈಗ ನಾವು ಅರಮನೆಗೆ ಹೋಗಬೇಕು, ಅಲ್ಲೇ ಕಳ್ಳನಿದ್ದಾನೆ.
ಆದರೆ ನಾವು ಯೋಚಿಸಿದ್ದೇವೆ, ಕಳ್ಳ ಸಿಕ್ಕರೆ ಪುರಸ್ಕಾರ. <laughs> ನೀನು ಬರ್ತೀಯಲ್ವೇ?
ಹೌದು, ನಾನು ಹಾಗೂ ಗೋವಿಂದ ಇಬ್ಬರೂ ಬರುತ್ತೇವೆ ನಿಮ್ಮೊಟ್ಟಿಗೆ.
ಮಹಾರಾಜರೇ, ಕಿರೀಟ ನಿಮ್ಮ ಬಳಿಯೇ ಇದೆ.
ಹೌದು ಮಹಾರಾಣಿ, ಇದನ್ನು ನಾವೇ ಬಚ್ಚಿಟ್ಟಿರುವುದು.
ನೀವಾ?
ಆದರೆ ಇದರ ಬಗ್ಗೆ ಯಾರಿಗೂ ತಿಳಿಯಕೂಡದು.
ಆದರೆ ಮಹಾರಾಜರೇ, ನೀವು ಹೀಗೇಕೆ ಮಾಡಿದಿರಿ?
ಅರ್ಥ ಮಾಡಿಕೊಳ್ಳಿ ಮಹಾರಾಣಿ, ಸುಳ್ಳು ಅಪವಾದ ಒಬ್ಬ ಕಳ್ಳನಿಗೂ ಇಷ್ಟವಾಗದು. ಅವನು ಖಂಡಿತ ಇದಕ್ಕೆ ಪ್ರತಿಕ್ರಿಯಿಸುವನು. ನಮ್ಮ ಬಯಕೆಯೂ ಅದೇ. ಅವನು ಇದರಿಂದ ವಿಚಲಿತನಾಗಿ ಪ್ರತಿಕ್ರಿಯಿಸಬೇಕು ಹಾಗೂ ಅದೇ ಅವನನ್ನು ಹಿಡಿಯುವನಿಗೆ ಮಾರ್ಗವಾಗುವುದು.
ಯಾರು?
ಪಂಡಿತ ರಾಮಕೃಷ್ಣರಿಗೆ.
ಕೃಷ್ಣದೇವರಾಯರು ತಾವೇ ಮುಕುಟವನ್ನು ಎತ್ತಿಟ್ಟು ಕಳ್ಳತನವಾಗಿದೆ ಎಂದು ಸುಳ್ಳು ಪ್ರಚಾರ ಮಾಡಿಸಿದ್ದಾರೆ. ಇದಕ್ಕೆ ನಾನು ಭಯ ಪಡುವೆ ಎಂದುಕೊಂಡಿದ್ದಾರೆಯೇ? ಈಗ ನಾನು ಆ ಮುಕುಟವನ್ನು ನಿಜವಾಗಿಯೂ ಕಳ್ಳತನ ಮಾಡುವೆ. ಆಗ ಅವರಿಗೆ ಬುದ್ಧಿ ಬರುವುದು.
ನಿಲ್ಲಿ, ಎಲ್ಲರೂ ಏಕಾಗ್ರತೆಯಿಂದ ನನ್ನ ಮಾತನ್ನು ಕೇಳಿ. ನಾವಿಲ್ಲಿ ಯಾವುದೇ ಮದುವೆ ಸಮಾರಂಭಕ್ಕೆ ಬಂದಿಲ್ಲ. ನಾವು ಈಗ ಮಹಾರಾಜರನ್ನು ಕೇಳಿ ಆಸ್ಥಾನದಲ್ಲಿ ಉಳಿಯುವ ಅನುಮತಿಯನ್ನು ಪಡೆಯೋಣ. ಈ ರಾತ್ರಿ ಆಸ್ಥಾನದಲ್ಲಿ ಉಳಿದುಕೊಂಡು ನಾಲ್ಕು ದಿಕ್ಕಿನಲ್ಲಿ ನಾವೆಲ್ಲರೂ ಗಮನವನ್ನು ಇರಿಸಿ ಕಳ್ಳನನ್ನು ಹಿಡಿಯಬೇಕು ಅಷ್ಟೇ. ಕಳ್ಳನನ್ನು ಹಿಡಿದ ನಂತರ ಪುರಸ್ಕಾರ, ಉಡುಗೊರೆ.
ಸರಿ ಗುರುಗಳೇ, ಉಡುಗೊರೆ ನಮ್ಮೆಲ್ರಿಗೂ ಸಿಗುತ್ತೆ ಅಲ್ವಾ?
ಸುಮ್ಮನೇರು, ನಮಗೆ ಮಾತ್ರ ಸಿಗುವುದು.
ಜೋಪಾನ ಗುರುಗಳೇ, ಉಡುಗೊರೆ ಜಂಜಾಟದಲ್ಲಿ ನಿಮಗೆ ಅವಮಾನ ಆಗಬಹುದು, ಹುಷಾರಾಗಿರಿ.
ಬಾಯಿ ಮುಚ್ಚೋ. ಯಾರೋ ಬರ್ತಾ ಇದ್ದಾರೆ.
ರಾಜಗುರು ತಾತಾಚಾರ್ಯರೇ, ನಿಮ್ಮ ವಿನಂತಿಯ ಪ್ರಕಾರ ಮಹಾರಾಜರು ನಿಮ್ಮನ್ನು ಭೇಟಿಯಾಗಲು ಒಪ್ಪಿದ್ದಾರೆ.
ನಡಿ.
ಗುರುಗಳೇ, ನಿಮ್ಮ ಮಾತಿನ ಅರ್ಥವೆಂದರೆ ನೀವು ಒಂದು ರಾತ್ರಿ ಕುಟುಂಬ ಸಹಿತರಾಗಿ ಎಲ್ಲಿ ಉಳಿದುಕೊಳ್ಳಬೇಕೆ?
ಹೌದು ಮಹಾರಾಜರೇ. ಅದೇನೆಂದರೆ ಮಹಾರಾಜರೇ, ನಮ್ಮನೆ ನೀರಲ್ಲಿ ಮುಳುಗು ಹೋಯಿತು.
ಏನು?
ನನ್ನ ಮಾತಿನ ಅರ್ಥವೇನೆಂದರೆ ಮಹಾರಾಜರೇ, ನಮ್ಮ ಮನೆಯಲ್ಲಿ ನೀರಿನ ಪ್ರವಾಹ ರೀತಿದೆ. ಅವೆಲ್ಲ ವಸ್ತುಗಳು ಎಷ್ಟೊಂದು ಒದ್ದೆಯಾಗಿವೆ ಎಂದರೆ ಅವು ಒಣಗಲು ಮುಂಜಾನೆ ಆಗಬೇಕು. ನಂತರ ನಾವು ಹೊರಟು ಹೋಗುತ್ತೇವೆ.
ಇದು ಇದ್ದಕ್ಕಿದ್ದಂತೆ ಹೇಗಾಯಿತು?
ಮಹಾರಾಜರೇ, ಒಂದು ಆಲೋಚನೆ ಬಂತು, ಹಾಗೆ ನಡೆದು ಹೋಯಿತು.
ಅಂದರೆ?
ಮಹಾರಾಜರೇ, ಎಲ್ಲವೂ ಪ್ರಭುಗಳ ಲೀಲೆ. ಅವರು ಸುಳ್ಳು ಹೇಳಿದರೆ ಅದು ಸುಳ್ಳಾಗಿರುವುದಿಲ್ಲ, ಅದು ಸತ್ಯದ ನೆರಳಾಗಿರುತ್ತದೆ.
ಗುರುಗಳೇ,
ಹೇಳಿ ಹೇಳಿ ಮಹಾರಾಜರೇ.
ಗುರುಮಾತೆ ಹೇಳುತ್ತಿರುವುದು ನಮಗಂತೂ ಅರ್ಥವಾಗುತ್ತಿಲ್ಲ.
ಮಹಾರಾಜರೇ, ವರ್ಣಮಾಲ ಏನು ಹೇಳ್ತಾ ಇದ್ದಾಳೆ ಅಂದರೆ, ಭಗವಂತ ಯಾವುದೇ ಕೆಲಸವನ್ನು ಮಾಡಲು ನಾವು ಯೋಚಿಸುವಷ್ಟು ಸಮಯವನ್ನು ತೆಗೆದುಕೊಳ್ಳುವುದಿಲ್ಲ. ನಾವು ಸರಿ ತಪ್ಪು ಹೇಳುವುದರೊಳಗೆ ಭಗವಂತ ಎಲ್ಲವನ್ನೂ ಮಾಡಿ ಮುಗಿಸಿರುತ್ತಾನೆ. ಎಲ್ಲವೂ ಈಶ್ವರನ ಲೀಲೆ ಮಹಾರಾಜರೇ. ನಿಮಗೆ ಅರ್ಥವಾಯ್ತಲ್ವೇ?
ನಮ್ಮನ್ನು ಬಿಡಿ ಗುರುಗಳೇ, ನೀವು ಹೇಳಿದ್ದು ನಿಮಗೆ ಅರ್ಥವಾಗಿದ್ದರೆ ಸಾಕು.
ನಮಗೆ ಖಂಡಿತವಾಗಿಯೂ ಅರ್ಥವಾಗಿದೆ, ಅದಕ್ಕಾಗಿಯೇ ತಮಗೆ ಅರ್ಥೈಸುತ್ತಿರುವೆ.
ಆಗಲಿ ಗುರುಗಳೇ, ಆಗಲಿ. ನಿಮ್ಮ ಇಚ್ಛೆ ಇದೇ ಆಗಿದ್ದರೆ ನೀವು ಈ ರಾತ್ರಿ ಇಲ್ಲೇ ಇರುವುದಕ್ಕಾಗಿ ನಮ್ಮ ಅರಮನೆಯ ಅತಿಥಿಗೃಹದಲ್ಲಿ ಪ್ರಬಂಧ ಮಾಡಿಸುತ್ತೇವೆ.
ಅತಿಥಿಗೃಹವೇಕೆ? ನಾವು ಅತಿಥಿಗಳಲ್ಲ ಮಹಾರಾಜರೇ, ಈ ವಿಜಯನಗರ ನಮ್ಮದು.
ಹೌದು,
ನಾವು ಕೇವಲ ಈ ದೇವಾಲಯದಂಥ ಆಸ್ಥಾನದಲ್ಲಿ ನಮ್ಮ ಹಾಸಿಗೆಯನ್ನು ಹಾಸಿಕೊಳ್ಳುತ್ತೇವೆ ಹಾಗೂ ಮಲಗುತ್ತೇವೆ.
ರಾಜಸಭೆಯಲ್ಲಿ ಮಲಗುವಿರೆ?
ಹೌದು,
ಕುಟುಂಬ ಸಮೇತರಾಗಿಯೇ?
ಹೌದೌದು.
ಆಗಲಿ ಗುರುಗಳೇ, ನಿಮ್ಮ ಇಚ್ಛೆ ಇದೇ ಆಗಿದ್ದರೆ ನಮಗೆ ಅಭ್ಯಂತರವಿಲ್ಲ.
ಧನ್ಯವಾದಗಳು. ನಡೆಯಿರಿ.
ಗೋವಿಂದ, ಈ ರೀತಿ ರಾತ್ರಿಯಲ್ಲಿ ನಾವಿಬ್ಬರೇ ನಡೆಯುವುದು ಎಷ್ಟು ಚೆನ್ನಾಗಿದೆ ಅಲ್ಲವೇ?
ಹಾ, ಆದರೆ ನಾವು ಎಲ್ಲಿ ಒಂಟಿಯಾಗಿದ್ದೇವೆ? ನಾವಂತೂ ಇಬ್ರು ಒಟ್ಟಿಗೆ ಇದೀವಿ, ಒಟ್ಟಿಗೆ. ಹಾ, ಮತ್ತೆ ತೆನಾಲಿಯಲ್ಲಿ ರಾತ್ರಿ ಹೊತ್ತು ನಾನೊಬ್ನೇ ಓಡಾಡ್ತಿದ್ದೆ ದೇವಿಕಾ ಜೊತೆ.
ದೇವಿಕಾ? ಅದು ಯಾರು?
ದೇವಿಕಾ ಪ್ರಸಾದ್, ನನ್ನ ಬೆಕ್ಕು. ಪಾಪ ನನ್ಗೋಸ್ಕರ ತೆನಾಲಿಲಿ ಕಾಯ್ತಾ ಬಾಲ ಅಲ್ಲಾಡಿಸ್ತಿರ್ಬೋದು.
ಅನಂತ, ಪ್ರಿಯ ಸಹೋದರಿ, ಇದು ಅರಮನೆ. ಹೀಗೆ ನೀನು ಓಡಾಡಲು ಇದು ಉದ್ಯಾನವನವಲ್ಲ. ಇಷ್ಟೊಂದು ಓಡಾಡಿದರೆ ನಿನ್ನ ಕಾಲಿಗೆ ನೋವಾಗುತ್ತದೆ.
ಅಣ್ಣ, ಕೂತು ಕೂತೆ ನನಗೆ ಕಾಲು ನೋವಾಗುತ್ತಿತ್ತು.
ಕಾಲಲ್ಲಿ ನೋವಾಗುತ್ತಿದೆಯೇ? ಅಯ್ಯೋ ದೇವರೇ, ಏನ್ ಮಾಡೋದು? ಆಯ್ತು ಸಹೋದರಿ, ನೀನು ವಿಶ್ರಾಂತಿ ತೆಗೆದುಕೋ. ಹೇ, ನೀನ್ ನಡಿ, ನೀವು ನಡೆಯಿರಿ.
ಇಂದು ರಾತ್ರಿ ಆ ಮುಕುಟವನ್ನು ನಾನು ಹೇಗೆ ಕಳ್ಳತನ ಮಾಡುವೆ ಎಂದರೆ ಆ ಮುಕುಟವೂ ಸಿಗುವುದಿಲ್ಲ, ನಾನೂ ಸಿಗುವುದಿಲ್ಲ. ಈ ಸಮಯದಲ್ಲಿ ಯಾರು ಬಂದರು? ನಾನು ಹುಷಾರಾಗಿರಬೇಕು.
ಗುಂಡಪ್ಪ, ನಾವು ರಾತ್ರಿ ಇಲ್ಲೇ ಇರೋಣ. ಆ ಸಿಂಹಾಸನದ ಮೇಲೆ ಕೂತ್ಕೊಂಡು ಮಹಾರಾಜರು ಎಷ್ಟೊಂದು ನಿರ್ಣಯಗಳನ್ನ ನೀಡಿದ್ದಾರೆ. ನಾವು ಅದೇ ಸಿಂಹಾಸನದ ಹಿಂದೆ ಆಶ್ರಯ ಪಡೆಯೋಣ. ಸರಿ ಬಾ. ಇವರಿಬ್ರು ಯಾರು? ಆಸ್ಥಾನಕ್ಕೆ ಯಾವಾಗ ಬಂದ್ರು? ಓ, ಇದು ಪಕ್ಕದ ಮಹಾರಾಜರು ನಮ್ಮ ಮಹಾರಾಜರು ಕಳ್ಸಿದಾರಲ್ಲ ಆ ಹುಡುಗರುಗಳಲ್ವಾ? ಬಾ ಹೋಗೋಣ ಬಾ.
ಲಾಮಾ, ನನ್ಗೊಂದ್ ಕೆಲ್ಸ ಮಾಡೋದಿದೆ.
ಏನೇ ಮಾಡೋದಿದ್ರು ನಾಳೆ ಮಾಡು.
ಲಾಮಾ, ಈ ಕೆಲ್ಸನ ಯಾವ ಮಹಾರಾಜಲು ಆದೇಶಕ್ಕೂದ ನಿಲ್ಸಕ್ಕಾಗಲ್ಲ.
ಏನದು? ಯಾಕೆ ಏನೇನೋ ಹೇಳ್ತಿದ್ಯಾ?
ಲಾಮಾ, ಮೂತ್ರ ವಿಸರ್ಜನೆ ಮಾಡೋದಿದೆ.
ಸರಿ, ನೀನು ಹೋಗಿ ಮುಗಿಸ್ಕೊಂಡ್ ಬಾ, ನಾನು ಇಲ್ಲೇ ನೋಡ್ಕೋತಿರ್ತೀನಿ.
ಲಾಮಾ, ನಿಂಗ್ ಭಯ ಆದಾಗೆಲ್ಲ ನಿನ್ ಜೊತೆ ಹೇಳ್ತೀನಲ್ಲ, ಅದಕ್ಕೆ ನೀನ್ ನನ್ ಜೊತೆ ಬಾ.
ನಿನ್ಗೆಲ್ಲ ತಪ್ಪು ಕೆಲ್ಸನ ತಪ್ಪು ಸಮಯದಲ್ಲೇ ಮಾಡೋದಿರುತ್ತೆ.
ಈ ದಿನ ಏನು ನಡೆಯುತ್ತಿದೆ? ಇವನು ಯಾಕೆ ಇಲ್ಲಿಗೆ ಬಂದಿದ್ದಾನೆ? ಇಂದು ರಾತ್ರಿಯೇ ನಾನು ಎಲ್ಲವನ್ನೂ ದೋಚಿಕೊಂಡು ಇಲ್ಲಿಂದ ಹೋಗಬೇಕು. ಮತ್ಯಾರೋ ಬರುತ್ತಿದ್ದಾರೆ. ಇಷ್ಟು ರಾತ್ರಿಯಲ್ಲಿ ಇಷ್ಟು ಜನರಿಗೆ ಏನು ಕೆಲಸ? ನಾನು ಎಚ್ಚರವಾಗಿರಬೇಕು.
ನಡೀರಿ, ಹಾಸಿಗೆ ಹಾಸಿ. ಬಾ ಸಹೋದರಿ ಬಾ. ವಿಶ್ರಾಂತಿ ಮಾಡಿ, ವಿಶ್ರಾಂತಿ.
ಬಾ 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 ಬಾ.
ನಿಮ್ಮ ತಾಯಿಯ ಮಡಿಲು ಎಂದುಕೊಂಡು ಮಲಗುತ್ತಿರುವಿರೇ? ನಿಮ್ಮಿಬ್ಬರ ನಿದ್ದೆ ಆಸ್ಥಾನದ ಹೊರಗಡೆ ತಿಳಿಯಿತೆ. ಇಲ್ಲಿ ಕೇವಲ ಅನಂತಲಕ್ಷ್ಮಿ ಹಾಗೂ ವರುಣಮಾಲಾ ವಿಶ್ರಾಂತಿ ಪಡೆಯುತ್ತಾರೆ.
ಅಣ್ಣ, ಗೋವಿಂದ ನನ್ನೊಟ್ಟಿಗೇ ಇರುತ್ತಾನೆ.
ಯಾಕೆ?
ಏಕೆಂದರೆ ಯಾವುದಾದರೂ ಕಳ್ಳ ನನ್ನ ಮೇಲೆ ಪ್ರಹಾರ ಮಾಡಿದರೆ ನನ್ನನ್ನು ಕಾಪಾಡುವ ಅನುಭವ ಇವನಿಗೆ ಮಾತ್ರ ಇದೆ.
ಇಲ್ಲ ಇಲ್ಲ ಇಲ್ಲ, ಗೋವಿಂದ ಇಲ್ಲ, ಗೋವಿಂದ ಇಲ್ಲ. ಗೋವಿಂದ, ಈ ಕಡೆ ಬಾ ಬಾ. ತಂಗಿ, ನಾನಿಲ್ಲಿರುವಾಗ ನಿಮ್ಮ ಅಕ್ಕಪಕ್ಕ ಯಾರೂ ಬರಲು ಸಾಧ್ಯವಿಲ್ಲ. ಈ ಗೋವಿಂದ ಇರುವನಲ್ಲ, ನಮ್ಮ ಅಕ್ಕಪಕ್ಕ ಯಾರೂ ಬರಲು ಬಿಡುವುದಿಲ್ಲ.
ಆಸ್ಥಾನದಲ್ಲಿ ಯಾರೂ ಇರ್ಲಿಲ್ಲ, ಇವರೆಲ್ಲ ಏನ್ ಮಾಡ್ತಿದ್ದಾರೆ?
ಲಾಮಾ, ಅವಳ ಚಿಂತೆ ಬಿಡು, ನಿನ್ ಸಂಬಂಧಿ ಕೂದ ಇದ್ದಾನೆ, ಅವನ್ ಬಗ್ಗೆ ಯೋಚನೆ ಮಾಡು.
ಇವನು ನನ್ನ ಸಂಬಂಧಿ ಅಲ್ಲ, ವಿರೋಧಿ. ಒಳ್ಳೇದಾಯ್ತು ನನ್ನಿಂದ ದೂರ ಇದ್ದಾನೆ. ಏನಾದ್ರೂ ಒಂದ್ ಸಮಸ್ಯೆ ಹುಟ್ಟಾಕ್ತಾನೆ, ಅದು ಗುರುಗಳೇ ನೋಡ್ಕೊಂಡ್ಲಿ, ಅದು ಅವ್ರ ತಲೆ ಮೇಲೆ ಬರ್ಲಿ.
ವರ್ಣಮಾಲಾ, ವಿಶ್ರಮಿಸಿಕೋ.
ಆದ್ಲೇ ಇವಳು ಏನ್ ಮಾದುಕ್ ಬಂದಿದ್ದಾಳೆ?
ನಿಂಗ್ ಕೇಳಿರ್ಬೇಕಲ್ಲ, ಆಸೆ ಒಳ್ಳೇದಲ್ಲ ಅಂತ. ಈಗ ನೋಡ್ತೀಯ ನೀನು.
ನಿಲ್ಲು ನಿಲ್ಲು, ಧನಿಮನಿ.
ಆ ಗುರುಗಳೇ, ಸರಿ ಗುರುಗಳೇ.
ಇದನ್ನು ಸರಿಪಡಿಸಿ.
ಕಳ್ಳನ್ ಹಿಡಿದ್ರೆ ಪುರಸ್ಕಾರ ಸಿಗುತ್ತೆ ಅಂತ ತಲೆ ಕೆಡ್ಸ್ಕೊಂಡಿದ್ರು, ಈಗ ಇವ್ರು ಎಲ್ರಿಗೂ ತಲೆ ಕೆಡ್ಸ್ಬಿಟ್ಟಿದ್ದಾರೆ. ಇದು ಒಂದ್ ಬಾಕಿ ಇತ್ತು.
ಆದ್ರೆ ಗುಂಡಪ್ಪ, ನಾವು ಮತ್ತೆ ಸಿಂಹಾಸನದಿಂದ ಹೋಗ್ಲೇಬೇಕು.
ಆದ್ರೆ ಹೋಗೋದ್ ಹೇಗೆ? ಅಲ್ಲಿ ಗುಲುಗಲಿದ್ದಾಳೆ ಮತ್ತೆ ಅವಳ ಸೇನೆ.
ಹೌದು, ಅದು ನಿಜ. ಏನಾದ್ರೂ ಯೋಚನೆ ಮಾಡ್ಬೇಕು. ನಿನ್ ಗಂಟೆಗಳನ್ನ ಕೊಡು.
ಇಲ್ಲ ಲಾಮ, ನಾನ್ ನಿಂಗ್ ಸಹಾಯ ಮಾಡಕ್ ಒಪ್ಕೊಂಡಿದ್ನಿ ಅಂದ್ಲಲ್ತ ನಿಂಗ್ ಗಂಟೆಗಳನ್ನ ತಗೊಂಡು ಸುಮ್ನಿರ್ತೀನಿ ಅಂತ ಅಲ್ಲ.
ಅಯ್ಯೋ, ನಿನ್ ತಲೆ ಕುಟ್ಟಿದ್ರು. ನಿನ್ಗೆ ಹೊಸ ಗಂಟೆ ತಂದ್ಕೊಡ್ತೀನಿ, ಈಗ ಕೊಡೋದನ್ನ.
ಗಂಟೆ ಶಬ್ದ.
ಇದ್ಯಾವ ಶಬ್ದ ಬಂತು? ಎಲ್ಲಿಂದ?
ಗುಂಡಪ್ಪ, ಆ ಮೂರ್ತಿನ ಸ್ವಲ್ಪ ನೋಡು. ಇದು ಸ್ವಲ್ಪ ಹಿಂದೆ ಇತ್ತಲ್ಲ, ಮುಂದೆ ಹೇಗ್ ಬಂತು?
ಲಾಮ, ಮೊದಲ್ ನೋದಿದ್ಲೆ ನನ್ ಗಂಟೆಗಳನ್ನ ತಗೊಂಡು ಎಲ್ಲೋ ಬಿಸಾಕ್ಬಿಟ್ಟೆ. ಈಗ ನೋದಿದ್ಲೆ ಮೂಲ್ತಿ ನೋದು ಅಂತ ಹೇಳ್ತಿದ್ಯಾ. ಲಾಮ, ಕೆಲ್ಸದ ಕಡೆ ಗಮನ ಕೊದು, ಕೆಲ್ಸದ ಕಡೆ.
ಹಾ, ಅದು ಸರಿ. ಆದ್ರೆ ಇದನ್ನ ಯಾರೋ ಅಲ್ಲಾಡ್ಸಿದ್ದಾರೆ.
ಗಂಟೆಗಳು. ಈ ಕಳ್ಳ ಗಂಟೆ ಕದಿಯಲು ಬಂದಿರುವನೇ?
ಆದ್ರೆ ಗುರುಗಳೇ, ಈ ಗಂಟೆಗಳು ಗುಂಡಪ್ಪನ ಹತ್ರ ಇರೋ ಗಂಟೆಗಳ ತರನೇ ಇದೆ ಅನ್ಸ್ತಿದೆ.
ಹಾಗಾದರೆ ಗುಂಡಪ್ಪ ಕಳ್ಳನೇ ಗುರುಗಳೇ?
ಮೂರ್ಖ! ಗಂಟೆಗಳು ಕೇವಲ ಗುಂಡಪ್ಪನ ಬಳಿಯೇ ಇರುವವೇ?
ಸ್ವಾಮಿ, ನನಗನಿಸುತ್ತದೆ ಈ ಕಳ್ಳ ದೇವರ ಮೇಲೆ ಭಕ್ತಿಯುಳ್ಳವನೆಂದು. ಮುಂಜಾನೆ ಪೂಜೆ, ರಾತ್ರಿ ಕಳ್ಳತನ ಮಾಡುತ್ತಿರಬಹುದು.
ಅಯ್ಯೋ ದೇವರೇ! ಹಾ, ಸರಿಯಾಗಿ ಹೇಳಿದೆ, ಸರಿಯಾಗಿಯೇ ಹೇಳಿದೆ ವರ್ಣಮಾಲಾ. ಈ ಗಂಟೆ ಕಳ್ಳನಿದ್ದಾನಲ್ಲ, ಅವನು ಭಕ್ತಿ ಇರುವ ಕಳ್ಳನಿರಬಹುದು. ಒಂದ್ ಕೆಲಸ ಮಾಡು, ನೀನ್ ಹೋಗು ಹಾಗೂ ಸ್ವಲ್ಪ ಧ್ಯಾನ ಮಾಡು.
ನಿಮ್ಮ ಆಜ್ಞೆಯಂತಾಗಲಿ ಸ್ವಾಮಿ.
ಅಣ್ಣ, ಕಳ್ಳ ಎಂಥ ಗಂಟೆಯನ್ನು ಉಪಯೋಗಿಸುತ್ತಾನೆಂದು ನನಗೂ ತೋರಿಸಿ.
ನಿಧಾನವಾಗಿ ಹೇಳು. ಕಲ್ಲಾದ್ಲು.
ಮೆತ್ತಗ್ ಯಾಕೆ?
ಏ, ಈ ಕಳ್ಳನಿದ್ದಾನಲ್ಲ, ಅವನು ಚಾಣಾಕ್ಷನಿದ್ದಾನೆ. ಅವನ ಕಿವಿಗಳು ಚುರುಕಾಗಿವೆ.
ನೋಡಿ ಗುರುಗಳೇ, ನಿಧಾನಕ್ಕೆ ಹೇಳಿ ಮತ್ತೆ ಜೋರಾಗಿ ಹೇಳಿ.
ಜೈ ಮಾತೆ.
ಮತ್ತೆ ಎಚ್ಚರವಾದಳು. ಈಗ ನನ್ನ ಮಾತನ್ನು ಗಮನವಿಟ್ಟು ಕೇಳಿ. ನಾವು ಮತ್ತು ಧನಿಮನಿ ಆಸ್ಥಾನದ ಮಧ್ಯದಲ್ಲಿದ್ದು ಎಚ್ಚರದಿಂದ ಗಮನವಿಟ್ಟಿರುತ್ತೇವೆ. ಹಾಗೂ ಗೋವಿಂದ, ನೀನು ಆಸ್ಥಾನದ ಹೊರಗಡೆ ಇದ್ದು ಗಮನವಿಟ್ಟು ಗಮನಿಸುತ್ತಿರಬೇಕು. ಹಾಗೂ ಅನಂತ, ನೀನು ಹೋಗು, ವರ್ಣಮಾಲಾ ಜೊತೆ ಆರಾಮವಾಗಿ ವಿಶ್ರಾಂತಿಯನ್ನು ಪಡೆದುಕೋ.
ಅಣ್ಣ, ಈ ಕಳ್ಳ ಯಾರೋ ಹೊರಗಿನವನಾಗಿರಬೇಕು. ನೀವು ಆಸ್ಥಾನದ ಹೊರಗಿದ್ದರೆ ನೀವು ಕಳ್ಳನನ್ನು ಕಂಡುಹಿಡಿಯಬಹುದು.
ಮತ್ತೆ ಈ ಗೋವಿಂದ?
ಇವನು ವಿಜಯನಗರದವನಲ್ಲ. ಕಳ್ಳ ಇವನನ್ನು ಕಂಡುಹಿಡಿಯುವುದಿಲ್ಲ. ಇದರಿಂದ ನಮಗೆ ಉಪಯೋಗವಾಗಬಹುದು. ಹಾಗಾಗಿ ಗೋವಿಂದ ಒಳಗೇ ಇರಲಿ.
<laughs> ನೋಡಿ ನೋಡಿ, ನನ್ನ ಪ್ರೀತಿಯ ಸಹೋದರಿಯನ್ನ ವಿಶ್ರಾಂತಿಯ ಸಮಯದಲ್ಲೂ ಕೂಡ ನನ್ನ ಬಗ್ಗೆ ಎಷ್ಟೊಂದು ಯೋಚಿಸುತ್ತಾಳೆ ಮತ್ತು ಕಾಳಜಿ ವಹಿಸುತ್ತಾಳೆ. ಹೋಗು ಹೋಗು, ನೀನು ವಿಶ್ರಾಂತಿಯನ್ನು ಪಡೆದುಕೋ. ಎಲ್ಲ ನಡೀರಿ, ಎಲ್ಲ ನಡೀರಿ. ಗೋವಿಂದ, ನೀನು ಇಲ್ಲೇರು. ದನಿಮನಿ, ನೀವು ನಡೀರಿ. ಅದನ್ನು ಕೊಡು, ಗಂಟೆಯನ್ನು ಕೊಡು. ನಡಿ ನಡಿ ನಡಿ.
ಈ ಮೂರ್ಖ ಅಂತೂ ಯಾವ ಕಳ್ಳನ್ ಹಿಡಿಯೋದಕ್ಕೂ ಸಹಾಯ ಮಾಡಲ್ಲ. ಆದ್ರೆ ಇವನ್ ಮೂರ್ಖತನದಿಂದ ಕಳ್ಳನ್ ಓಡ್ಸೋದಕ್ ಸಹಾಯ ಮಾಡ್ಬೋದು.
ಭಾವ, ನೀವು?